ಇಂದು ದೇವರ ಮಕ್ಕಳ ಜೀವನದಲ್ಲಿರುವ ದೊಡ್ಡ ಭಯವೆಂದರೆ, ನಾನು ಕೊನೆಯಲ್ಲಿ ಸ್ಥಿರವಾಗಿ ನಿಲ್ಲುತ್ತೇನೆವೋ ಅಥವಾ ನಾನು ಕುಸಿದು ಬೀಳುತ್ತೇನೆವೋ ಎಂಬುದು. ಆಧ್ಯಾತ್ಮಿಕ ಜೀವನವು ಸರಳವಾದ ದಾರಿಯಲ್ಲ. ಇದು ಏರುಪೇರುಗಳು ಮತ್ತು ಜಾರಿ ಹೋಗುವ ಸ್ಥಳಗಳಿಂದ ಕೂಡಿದ ಕಿರಿದಾದ ದಾರಿ.
ದೈನಂದಿನ ಧ್ಯಾನ. ಆದುದರಿಂದ ಸಹೋದರರೇ, ನಿಮ್ಮ ಕರೆಯುವಿಕೆ ಮತ್ತು ಆಯ್ಕೆ ಖಚಿತವಾಗಿಸಲು ಇನ್ನೂ ಹೆಚ್ಚು ಪರಿಶ್ರಮ ಪಡಿರಿ. ನೀವು ಈ ಕಾರ್ಯಗಳನ್ನು ಮಾಡಿದರೆ ನೀವು ಎಂದಿಗೂ ಜಾರುವುದಿಲ್ಲ. 2ನೇ ಪೇತ್ರ ಮೊದಲ ಅಧ್ಯಾಯ 10ನೇ ವಚನ. ಇಂದು ದೇವರ ಮಕ್ಕಳ ಜೀವನದಲ್ಲಿ ಇರುವ ದೊಡ್ಡ ಭಯವೆಂದರೆ, ನಾನು ಕೊನೆಯಲ್ಲಿ ಸ್ಥಿರವಾಗಿ ನಿಲ್ಲುತ್ತೇನೆವೋ ಅಥವಾ ನಾನು ಕುಸಿದು ಬೀಳುತ್ತೇನೆವೋ ಎಂಬುದು. ಆಧ್ಯಾತ್ಮಿಕ ಜೀವನವು ಸರಳವಾದ ದಾರಿಯಲ್ಲ. ಇದು ಏರುಪೇರುಗಳು ಮತ್ತು ಜಾರಿ ಹೋಗುವ ಸ್ಥಳಗಳಿಂದ ಕೂಡಿದ ಕಿರಿದಾದ ದಾರಿ. ಅಪೋಸ್ತಲ ಪೇತ್ರನು ತನ್ನ ಜೀವನದ ಕೊನೆಯಲ್ಲಿ ಚರ್ಚಿಗೆ ಬಹಳ ಮುಖ್ಯವಾದ ಸಲಹೆಯನ್ನು ಬರೆಯುತ್ತಾನೆ. ಈ ವಚನದಲ್ಲಿ ದೇವರ ಮಗುವು ತನ್ನ ನಂಬಿಕೆಯ ಓಟವನ್ನು ಕೊನೆಯವರೆಗೆ ಸುರಕ್ಷಿತವಾಗಿ ಹೇಗೆ ಮುಗಿಸಬಹುದು ಎಂಬುದರ ಬಗ್ಗೆ ಪೇತ್ರನು ಸಲಹೆಯನ್ನು ನೀಡುತ್ತಾನೆ. ಆದುದರಿಂದ ದೇವರ ಮಕ್ಕಳು ತಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ಜಾರದೇ ಇರಲು ಎಚ್ಚರಿಕೆಯಿಂದಿರಬೇಕು. ನಾವು ಬೀಳದೆ ಇರಬೇಕೆಂದಿದ್ರೆ ನಮ್ಮ ಕರೆಯುವಿಕೆ ಮತ್ತು ಆಯ್ಕೆ ಬಗ್ಗೆ ದೃಢವಾಗಿರಬೇಕು. ನಮ್ಮ ರಕ್ಷಣೆಯನ್ನು ನಾವು ಪ್ರಾರಂಭಿಸಿಲ್ಲ, ದೇವರೇ ತಾನೇ ಅದನ್ನು ಆರಂಭಿಸಿದ್ದಾರೆ. ಆದುದರಿಂದ ದೇವರ ವಾಕ್ಯವು ರಕ್ಷಣೆ ಕರ್ತನಿಗೆ ಸೇರಿದೆ ಎಂದು ಹೇಳುತ್ತದೆ ಮತ್ತು ಯೇಸುವನ್ನು ನಮ್ಮ ನಂಬಿಕೆಯ ಆರಂಭಕ ಮತ್ತು ಪರಿಪೂರ್ಣಗೊಳಿಸುವವನಾಗಿ ಗುರುತಿಸುತ್ತದೆ. ದೇವರು ತಾನೇ ನಮ್ಮನ್ನು ಆರಿಸ್ಕೊಂಡ್ರು. ಲೋಕದ ಅಸ್ತಿತ್ವಕ್ಕೂ ಮುನ್ನ ಮತ್ತು ನಾವು ಹುಟ್ಟುವುದಕ್ಕೂ ಮುನ್ನವೇ ದೇವರು ನಮ್ಮನ್ನು ತನ್ನ ಮಕ್ಕಳಾಗಲು ಪೂರ್ವನಿಯೋಜನೆ ಮಾಡಿದರು. ಅವರು ನಮ್ಮನ್ನು ಪೂರ್ವನಿಯೋಜನೆ ಮಾಡಿದಷ್ಟೇ ಅಲ್ಲ, ತಾನೇ ನಮ್ಮನ್ನು ಕರೆಯುವಿಕೆಯನ್ನು ನೀಡಿದರು. ಮತ್ತು ಅವನು ಪೂರ್ವ ನಿಯೋಜನೆ ಮಾಡಿದವರನ್ನು ಕರೆಯುವಿಕೆಯನ್ನು ನೀಡಿದನು, ಕರೆಯಲ್ಪಟ್ಟವರನ್ನು ನೀತಿವಂತರನ್ನು ಮಾಡಿದನು, ನೀತಿವಂತರನ್ನಾಗಿ ಮಾಡಿದವರನ್ನು ಮಹಿಮಾಪೂರ್ಣವನ್ನು ಮಾಡಿದನು. ರೋಮಾಪುರಾಣ 8:10. ಸಮಯ ಪೂರ್ತಿಯಾದಾಗ ದೇವರು ನಮ್ಮನ್ನು ಅಂಧಕಾರದಿಂದ ತನ್ನ ಅದ್ಭುತ ಬೆಳಕಿಗೆ ಕರೆದುಕೊಂಡು ಬಂದನು. ಅದು ಸುವಾರ್ತೆಯ ಮೂಲಕವಾಗಿರಬಹುದು ಅಥವಾ ನಮ್ಮ ಜೀವನದ ಯಾವುದಾದರೂ ಘಟನೆಯ ಮೂಲಕವಾಗಿರಬಹುದು. ದೇವರು ನಮ್ಮನ್ನ ಕರೆಯುವಿಕೆಯನ್ನು ನೀಡಿದ್ನು ಎಂಬುದು ಸತ್ಯ ಮತ್ತು ಈ ಕರೆಯು ಅವನಿಂದಲೇ ಬರ್ತದೆ ಎಂಬುದು ಸತ್ಯ. ಆದರೆ ಇದರಲ್ಲಿ ನಮಗೂ ಒಂದು ಪಾತ್ರ ಇದೆ. ಆದ್ರಿಂದ ಶಾಸ್ತ್ರವು ಹೇಳುತ್ತಿದೆ, ನಿಮ್ಮ ಕರೆಯುವಿಕೆ ಮತ್ತು ಆಯ್ಕೆಯನ್ನು ದೃಢಪಡಿಸಿಕೊಳ್ಳಲು ಪರಿಶ್ರಮ ಪಡಿ. ಪರಿಶ್ರಮ ಪಡುವುದು ಒಂದು ಅದು ಉತ್ಸಾಹವನ್ನು ತೋರಿಸುವುದು, ತ್ವರಿತವಾಗಿ ಕಾರ್ಯನಿರ್ವಹಿಸುವುದು ಮತ್ತು ಎಲ್ಲಾ ಪ್ರಯತ್ನವನ್ನು ಮಾಡುವುದೆಂದರ್ಥ. ನಾನು ರಕ್ಷಿತನಾಗಿದ್ದೇನೆ, ಈಗ ಸ್ವರ್ಗವೂ ಖಚಿತ ಎಂದು ಹೇಳಿಕೊಂಡು ಪಾಪದಲ್ಲಿ ಬದುಕಲು ಕರೆಯಲ್ಪಟ್ಟಿರುವುದಲ್ಲ. ನಾವು ದೇವರ ಕರೆಯುವಿಕೆಗೆ ಯೋಗ್ಯವಾದ ರೀತಿಯಲ್ಲಿ ನಡಿಬೇಕು. ನಾನು ನಂಬಿದ್ದೇನೆ ಎಂದು ಹೇಳುವುದರಿಂದ ಮಾತ್ರ ಇದನ್ನು ದೃಢಪಡಿಸಲಾಗದು. ಮರವನ್ನು ಅದರ ಹಣ್ಣಿನಿಂದ ಗುರುತಿಸಲಾಗುತ್ತದೆ. ಹಿಂದಿನ ವಚನಗಳಲ್ಲಿ ಪೇತ್ರನು ಒಂದು ಪಟ್ಟಿ ನೀಡುತ್ತಾನೆ. ಆದರೆ ಈ ಕಾರಣಕ್ಕಾಗಿ ನೀವು ಸಂಪೂರ್ಣ ಪರಿಶ್ರಮ ಪಟ್ಟು ನಿಮ್ಮ ನಂಬಿಕೆಗೆ ಸತ್ಸ್ವಭಾವವನ್ನು, ಸತ್ಸ್ವಭಾವಕ್ಕೆ ಜ್ಞಾನವನ್ನು, ಜ್ಞಾನಕ್ಕೆ ಆತ್ಮನಿಗ್ರಹವನ್ನು, ಆತ್ಮನಿಗ್ರಹಕ್ಕೆ ಸಹನಶೀಲತೆಯನ್ನು, ಸಹನಶೀಲತೆಗೆ ಭಕ್ತಿಯನ್ನು, ಭಕ್ತಿಗೆ ಸಹೋದರ ಪ್ರೀತಿಯನ್ನು, ಸಹೋದರ ಪ್ರೀತಿಗೆ ಪ್ರೀತಿಯನ್ನು ಸೇರಿಸಿಕೊಳ್ಳಿರಿ. 2 ಪೇತ್ರ 1:5-7. ನಾವು ದೇವರ ಕರೆಯುವಿಕೆಗೆ ವಿಧೇಯರಾಗಿದ್ದು ಪರಿಶುದ್ಧತೆಯಲ್ಲಿ ಬೆಳೆಯುವಾಗ ಮಾತ್ರ ನಮ್ಮ ಕರೆಯುವಿಕೆ ದೃಢವಾಗುತ್ತದೆ. ಪರಿಶುದ್ಧತೆಯಲ್ಲಿ ಬೆಳೆಯಲು ಪರಿಶ್ರಮ ಪಡುವವರನ್ನು ಮತ್ತು ದೇವರ ಕರೆಯುವಿಕೆಗೆ ಯೋಗ್ಯವಾಗಿ ನಡೆಯುವವರನ್ನು ಸೈತಾನನು ಕದಡಲು ಸಾಧ್ಯವಿಲ್ಲ.
ಲೋಕದ ಪಾಪವು ಅವರನ್ನ ಎಳೆಯಲು ಸಾಧ್ಯವಿಲ್ಲ. ನಿಮ್ಮನ್ನು ಕರೆಯುವವನು ಪರಿಶುದ್ಧನಾಗಿರುವಂತೆ ನೀವು ಕೂಡ ನಿಮ್ಮ ಎಲ್ಲಾ ನಡೆನಡೆಯಲ್ಲಿ ಪರಿಶುದ್ಧರಾಗಿರಿ. 1 ಪೇತ್ರ 1:15. ಪ್ರಭು ಯೇಸು ಕ್ರಿಸ್ತನ ಕೃಪೆ, ತಂದೆಯ ಪ್ರೀತಿ ಮತ್ತು ಪರಿಶುದ್ಧ ಆತ್ಮನ ಸಂಗಡಿಕೆ ನಿಮ್ಮೊಡನೆ ಇರಲಿ. ಆಮೆನ್.